Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಿನ್ನೆ ವಿಡಿಯೋ ಹಾಕಿದ್ನಲ್ಲ, ಅದ್ರ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಸೊ ನಾವು ಇಸ್ಕಾನ್ ಟೆಂಪಲಿಂದ ಹೊರಗಡೆ ಬಂದಮೇಲೆ ಪ್ಲ್ಯಾನ್ ಚೇಂಜ್ ಆಯಿತು ಅನ್ನಲ್ಲ. ಸೊ ಕೆಳಗಡೆ ಬಂದಮೇಲೆ ಹೋಗ್ತಾ ಇರಬೇಕಾದ್ರೆ ನಾವು ಕೂಡ ತುಂಬ ದಿನ ಆಗಿತ್ತಲ್ವ ಎಲ್ಲಾದರೂ ಟ್ರಿಪ್ ಹೋಗಿ, ಸೊ ಎಲ್ಲೋ ಹೋಗೋ ಥರ ಫೀಲ್ ಆಗ್ತಿತ್ತು. ಅದಕ್ಕೆ ಎಲ್ಲೋ ಹೋಗೋ ಥರ ಫೀಲ್ ಆಗ್ತಿದೆ ಅಂತ ಮಾತಾಡ್ತಿರ್ಬೇಕಂದ್ರೆ ಸರಿ ಹೋಗೇ ಬಿಡೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಮಂಗ್ಳೂರಿಗೆ ಹೋಗ್ಬಿಟ್ವಿ. ಇದು ಒಂಥರ ಚೆನ್ನಾಗಿತ್ತು, ಅನ್ಪ್ಲಾನ್ಡ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಹತ್ರ ಏನೂ ಇರಲಿಲ್ಲ, ನಾವು ಹೆಂಗೆ ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗಿದ್ವಿ ಅಷ್ಟೇ. ಏನೂ ಥಿಂಕ್ ಮಾಡ್ದೇ ಮಂಗ್ಳೂರು ಕರ್ಕೊಂಡೇ ಹೋಗ್ಬಿಟ್ರು. ನಾವು ಇಲ್ಲಿ ಟೆಂಪಲ್ ಎಲ್ಲ ನೋಡಿಕೊಂಡು ಇಲ್ಲಿ ಬಿಟ್ಟ ಮೇಲೆ ಮಂಗ್ಳೂರಿಗೆ ಹೋಗೋಷ್ಟೊತ್ತಿಗೆ 10:30 ಆಗಿತ್ತು ನೈಟು. ಸೊ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ, ಹೋಗಿ ಚೆನ್ನಾಗಿ ರೆಸ್ಟ್ ಮಾಡಿದ್ವಿ. ಆಮೇಲೆ ನೆಕ್ಸ್ಟ್ ಡೇ ಎದ್ದು ನೋಡಿ, ನಮ್ಮ ಪಾಪು ಫಸ್ಟ್ ಟೈಮ್ ಸ್ಟೆಪ್ನ ಹತ್ತಾ ಇದ್ದಾಳೆ ಅಲ್ಲಿ ಹೋದ್ಮೇಲೆ. ಅಂದರೆ ಇಲ್ಲೆಲ್ಲೂ ಬಿಟ್ಟಿರಲಿಲ್ಲ ಅಲ್ವಾ, ಸೊ ಅದಕ್ಕೆ ಗೊತ್ತಾಗಿರಲಿಲ್ಲ, ಒಂಥರ ಖುಷಿ ಆಯಿತು. ಮಂಗ್ಳೂರಲ್ಲಂತೂ ಫುಲ್ಲು ಸೆಕೆ ಇತ್ತು, ನಮಗಂತೂ ಅಡ್ಜಸ್ಟೇ ಆಗ್ತಿರ್ಲಿಲ್ಲ, ಅಷ್ಟು ಸೆಕೆ. ಫ್ಯಾನ್ ಹಾಕಿದ್ರು ಕೂಡ ತುಂಬ ಸೆಕೆ ಇತ್ತು. ಸೊ ನಮ್ಮ ಪಾಪು ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡ್ಲು, ಅದೊಂದು ಖುಷಿ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಹೋಗಿದ್ದು ಜುಡಿಯೋಗೆ ಮಂಗಳೂರಲ್ಲಿ. ಏನಕ್ಕೆ ಅಂದರೆ ನಮ್ಮ ಹತ್ರ ಬಟ್ಟೆ ಕೂಡ ಇರಲಿಲ್ಲ, ಪಾಪುಗೂ ಏನೂ ತಗೊಂಡೋಗಿರಲಿಲ್ಲ, ಎಲ್ಲ ಶಾಪಿಂಗ್ ಮಾಡಿದ್ವಿ. ಅಲ್ಲಿ ಹೋದ್ಮೇಲೆ ಎಲ್ಲ ಈಸ್ಕೊಂಡ್ವಿ ಏನೇನು ಬೇಕು, ಮತ್ತು ಒಂದು ಸ್ವಲ್ಪ ಬಟ್ಟೆ ಕೂಡ ಈಸ್ಕೊಂಡು ನಾವು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಮತ್ತೆ ನೆಕ್ಸ್ಟ್ ಡೇ ಇದು ಅಂದರೆ ನನಗೆ ವ್ಲಾಗ್ ಮಾಡೋ ಪ್ಲ್ಯಾನೇ ಇರಲಿಲ್ಲ, ಇದ್ದಿದ್ದರೆ ವೀಡಿಯೋ ನೀಟಾಗಿ ಮಾಡ್ಬೋದಾಗಿತ್ತು. ಸೊ ಆದರೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ಇಟ್ಕೊಂಡಿದ್ದೆ, ಅದನ್ನೇ ಅಪ್ಲೋಡ್ ಮಾಡ್ತಿದ್ದೀನಿ. ಅದರ ನೆಕ್ಸ್ಟ್ ಡೇ ನಾವು ಹೋಗಿದ್ದು ಉಡುಪಿ ದೇವಸ್ಥಾನಕ್ಕೆ. ಹೋಗಿ ನೀಟಾಗಿ ದರ್ಶನ ಆಯಿತು, ಜನ ಕೂಡ ಕಮ್ಮಿ ಇದ್ದರು. ಸೊ ನೋಡಿ ನಮ್ಮ ಪಾಪು ಯಾವ ಥರ ಇದ್ದಾಳೆ ಅಂತ. ಆದರೂ ಕೂಡ ಒಂದು ಸ್ವಲ್ಪ ಹೊತ್ತು ಅವಳಿಗೂ ಒಂಥರ ಇರಿಟೇಷನ್ ಆಗ್ತಿತ್ತು, ಸೆಕೆಗೆ ತುಂಬ ಸೆಕೆ, ನಮಗೆ ಇರೋಕ್ಕಾಗ್ತಿರ್ಲಿಲ್ಲ. ಒಂದು ಸ್ವಲ್ಪ ಗಾಳಿ ಇರೋ ಹತ್ರ ಚೆನ್ನಾಗಿರ್ತಾಯಿದ್ಲು, ಒಂದು ಸ್ವಲ್ಪ ಸೆಕೆಗೆ ಇರಿಟೇಟ್ ಆಗ್ತಾಯಿದ್ಲು. ಆದರೂ ಕೂಡ ಅವ್ರ ಮಾವ ಮತ್ತು ಸುನೀಲ್ ಎಲ್ಲ ಇದ್ವಲ್ಲ, ನಾವು ಕೂಡ ತುಂಬ ಆಟ ಆಡಿಸ್ಕೊಂಡು ಅವಳನ್ನ ಹೇಗೋ ಮ್ಯಾನೇಜ್ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ ಕೂಡ, ಜನ ಕಮ್ಮಿ ಇದ್ರಲ್ಲ ಅದಕ್ಕೇ. ನಿಜ ಹೇಳ್ಬೇಕಂದ್ರೆ ನಮ್ಮ ಪಾಪುನ ಎತ್ಕೊಂಡು 3 ಡೇಸ್ ಟ್ರಿಪ್ ಹೋಗಿದ್ವಲ್ಲ, ನಮ್ಗೊಂದು ಸ್ವಲ್ಪ ಕೂಡ ಕಷ್ಟನೇ ಅನಿಸಿಲ್ಲ. ಅವಳು ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲರ ಹತ್ರ ಇರ್ತಾಳಲ್ವ, ಅದಕ್ಕೆ ನಂಗೆ ಅಷ್ಟು ಕಷ್ಟ ಅಂತಲೇ ಅನಿಸಿಲ್ಲ. ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ನಾವು ಹೋಗಿದ್ದು ಬೀಚ್ಗೆ. ಬೀಚಿಗೆ ಹೋಗೋಷ್ಟೊತ್ತಿಗೆ ಒಂದು 4 ಗಂಟೆ ಆಗಿರ್ಬೋದು. ಸೊ ಬಿಸಿಲು ತುಂಬಾ ಇತ್ತು. ನಮ್ಮ ಬಂಗಾರಿಗೆ ಫಸ್ಟ್ ಟೈಮ್ ಬೀಚ್ ಎಕ್ಸ್ಪೀರಿಯೆನ್ಸ್ ಮಾಡಿಸಿದ್ದು, ತುಂಬಾ ಖುಷಿ ಆದ್ಲು. ಆ ನೀರು ಬಂದಿದ್ದ ತಕ್ಷಣ ಅವಳಿಗೆ ಎಷ್ಟು ಖುಷಿ ಅಂದರೆ. ಸೊ ನೋಡಿ ವೀಡಿಯೋ ಫುಲ್ ನೋಡಿ ಯಾವ ಥರ ಎಂಜಾಯ್ ಮಾಡಿದ್ಲು ಅಂತ, ಸಖತ್ ಎಂಜಾಯ್ ಮಾಡ್ತಾಳೆ ಅವಳಂತೂ. ಸೊ ನಮಗೂ ಕೂಡ ತುಂಬ ಖುಷಿ ಆಯಿತು. ಫಸ್ಟ್ ಇಯರಲ್ಲೇ ನಾವು ಒಂಥರ ಟ್ರಿಪ್ ಹೋಗಿ ಒಂಥರ ಮೈಂಡ್ ಫ್ರೆಶ್ ಆದಂಗೆ ಆಯಿತು. ಮತ್ತು ಪಾಪುಗೆ ಎತ್ಕೊಂಡೋಗಿದ್ವಲ್ಲ, ಅದಕ್ಕೆ ಇನ್ನೂ ಖುಷಿ ಆಯಿತು. ಅವಳು ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಅದಾದಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡ್ವಿ, ಪಾಪುದು ವೀಡಿಯೋಸ್ ಎಲ್ಲ ಇಟ್ಕೊಂಡು ನಾವು ಸ್ವಲ್ಪ ಫೋಟೋಸ್ ತಗೋಬೇಕಿತ್ತು. ತಗೊಂಡಾದಮೇಲೆ ಒಂದು ಹಾಫ್ ಆನ್ ಅವರ್ 1 ಅವರ್ ಆಟ ಆಡೋದು ಅನಿಸುತ್ತೆ. ಸುನೀಲ್ ಬಂದಿಲ್ಲ, ಯಾಕಂದರೆ ಪಾಪುನ ಇಟ್ಕೊಂಡಿದ್ದ. ನಾನು ಇಟ್ಕೋತೀನಿ ಅಂದೆ, ಬಟ್ ಸುನೀಲ್ ನೀನು ಆಡೋಗು ಅಂದ್ಬಿಟ್ಟು ನನ್ನನ್ನು ಕಳಿಸ್ಬಿಟ್ಟು ಪಾಪುನ ಇಟ್ಕೊಂಡಿದ್ದ ಸುನೀಲು. ಸೊ ಅವರಿಬ್ಬರು ಕುತ್ಕೊಂಡಿದ್ರು, ನಾವು ಆಟ ಆಡೋಕ್ಕೆ ಹೋಗಿದ್ವಿ ನೀರಲ್ಲಿ.
ಬಂಗಾರಿ ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಅಂತ. ಅವಳು ಈ ವಯಸ್ಸಿಗೆ ಬೀಚಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡೋದ್ಲಲ್ಲ, ಒಂಥರ ಖುಷಿ ಆಗ್ತಿದೆ ನಮಗೂ ಕೂಡ ಅಷ್ಟೇ. ಮುಂದೆ ಅವಳಿಗೆ ಇದೆಲ್ಲ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಏನೋ ಗೊತ್ತಿಲ್ಲ. ಬಟ್ ಆದರೆ ಅವಳು ಕೂಡ ತುಂಬ ಗ್ರೇಟ್. ಯಾಕಂದರೆ ಆ ಕ್ಲೈಮೇಟಿಗೆ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡಿಕೊಂಡು ಒಂಥರ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾಳಲ್ವ ನಮಗೆ, ಅದೇ ಒಂಥರ ಖುಷಿ ಆಗುತ್ತೆ. ಎಲ್ಲೂ ಕೂಡ ನಮ್ಗೆ ಇರಿಟೇಟ್ ಆಗೋ ಥರ ಮಾಡೋದೇ ಇಲ್ಲ ಅವಳು. ಯಾರು ಸಿಕ್ಕದೆ ಅವ್ರ ಜೊತೆಗೆ ಹೋಗಿ ಆರಾಮಾಗಿರ್ತಾಳೆ. ಸೊ ನಾವೇ ಬೇಕು ಅಂತ ಏನಿಲ್ವಲ್ಲ, ಅದಕ್ಕೆ ನಮ್ಗೆ ಅಷ್ಟು ಕಷ್ಟ ಅಂತ ಅನಿಸಿಲ್ಲ. ನೋಡಿ, ಗೊತ್ತಾಗ್ತಿರ್ಬೋದು ಅವಳು ಖುಷಿ ಎಷ್ಟಿದೆ ಅಂದ್ಬಿಟ್ಟು ಬೀಚಲ್ಲಿ ನೀರೆಲ್ಲ ಆಟ ಆಡ್ತಿರ್ಬೇಕಂದ್ರೆ. ಬೀಚಲ್ಲೆಲ್ಲ ಆದಮೇಲೆ ನಾವು ಹೋಗಿದ್ದು ಮನೆಗೆ. ಮನೆಗೆ ಹೋಗೋಷ್ಟೊತ್ತಿಗೆ ಒಂದು 6 ಗಂಟೆ ಆಗಿತ್ತು ಟೈಮು. ನಾವು ಆಟ ಆಡಿಕೊಂಡು ಆಮೇಲೆ ಅಲ್ವಾ ಹೋಗಿದ್ದು. ಸೊ ಅದಾದಮೇಲೆ ನೆಕ್ಸ್ಟು ನಾವು ನೆಕ್ಸ್ಟ್ ಡೇ ವರಂಗಾಗ ಹೋಗಿದ್ವಿ. ಅಲ್ಲಿ ಟೆಂಪಲ್ ಕ್ಲೋಸ್ ಆಗಿತ್ತು, ಅಂದರೆ ಮಧ್ಯಾಹ್ನ ಆಗಿತ್ತು ಹೋಗೋಷ್ಟೊತ್ತಿಗೆ. ಸೊ ಅಲ್ಲಿ ನೋಡಿಕೊಂಡು ಒಂದೆರಡು ಫೋಟೋ ಇಟ್ಕೊಂಡಿದ್ದೀನಿ, ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಾದಮೇಲೆ ಮನೆಗೆ ಹೋಗಿ ಫುಲ್ ರೆಸ್ಟ್ ಮಾಡಿದ್ವಿ. ಇನ್ನು ಲಾಸ್ಟ್ ದಿನ ಬಂದು ಧರ್ಮಸ್ಥಳಕ್ಕೆ ಹೋಗಿದ್ವಿ. ಜನ ಫುಲ್ ಕಮ್ಮಿ ಇದ್ದರು, ಚೆನ್ನಾಗಿ ದರ್ಶನ ಆಯಿತು. ಧರ್ಮಸ್ಥಳ ಮುಗಿಸ್ಕೊಂಡು ನಾವು ಕುಕ್ಕೆಗೆ ಹೋಗಿದ್ವಿ. ಕುಕ್ಕೆಯಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು ದೇವಸ್ಥಾನ ಅಂದ್ಬಿಟ್ಟು ಸುಮ್ಮನೆ ಹೊರ್ಗಡೆಯಿಂದನೇ ಒಂದು ನೋಡಿಕೊಂಡು ಅದಾದಮೇಲೆ ಸೌತಡ್ಕಗೆ ಹೋದ್ವಿ. 1:30 ಆಗಿತ್ತು ಸೌತಡ್ಕಗೆ ಹೋಗೋಷ್ಟೊತ್ತಿಗೆ. ಅಲ್ಲೂ ಕೂಡ ಅಂದರೆ ಪೂಜೆ ಮಾಡ್ತಾಯಿದ್ರು ಅಷ್ಟೊತ್ತವರೆಗೂ. ಅಂದರೆ ಕ್ಲೋಸಿಂಗ್ ಟೈಮ್ ಅವಾಗೇ ಅನಿಸುತ್ತೆ, 1:30 ಅಷ್ಟರೊಳಗೆ ಹೋಗಬೇಕು ಅಂತಲೇ ಹೋಗಿದ್ದು. ಸೊ ನಾವು ಹೋಗೋಷ್ಟೊತ್ತಿಗೆ ಪೂಜೆ ಮಾಡ್ತಿದ್ರು. ಸೊ ನೋಡಿ ತುಂಬ ಖುಷಿ ಆಯಿತು. ನಾನು ಕೂಡ ರೀಲ್ಸಲ್ಲೆಲ್ಲ ನೋಡ್ತಿದ್ದೆ ಈ ದೇವ್ರನ್ನ. ಸೊ ಅಲ್ಲೋಗಿ ರಿಯಲಾಗಿ ನೋಡಿ ಒಂಥರ ಖುಷಿ ಆಯಿತು. ಮತ್ತು ಅಲ್ಲಿ ಪ್ರಸಾದ ಕೊಡ್ತಾರಲ್ವ ಅವಲಕ್ಕಿದು, ಅದು ಕೂಡ ತುಂಬ ಚೆನ್ನಾಗಿತ್ತು. ಅದನ್ನು ತಿನ್ಬೇಕಂತಲೇ ಸ್ವಲ್ಪ ಬೇಗ ಹೋಗಿದ್ವಿ. ಸೊ ಅದು ಕೂಡ ಸಿಕ್ತು, ಚೆನ್ನಾಗಿ ದರ್ಶನ ಕೂಡ ಆಯಿತು.
ಇಡ್ಸಲಿ. నువ్వు కూడా బంగారు ఇదా, నువ్వు కూడా. ಏಯ್ ಕೊಟ್ಟಿಡ. ಅಯ್ಯಯ್ಯ, ಆಡ ಬರ್ತಾನೆ. ಆಡ್ಸು ಪಾಪ. ಪ್ರಸಾದ್.
ಸೌತಡ್ಕ ದೇವಸ್ಥಾನ ಮುಗಿಸ್ಕೊಂಡು ಇನ್ನು ಮನೆ ಕಡೆಗೆ ಬಂದ್ವಿ. ಸೊ ಬರೋ ದಾರಿಯಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇತ್ತು, ಮತ್ತು ನೀರು ಕೋತಿ ಎಲ್ಲ ಇತ್ತು. ಸೊ ಅದಕ್ಕೆ ಅಲ್ಲಿ ಇಳಿಸ್ಬಿಟ್ಟು ಮಿಕ್ಚರೆಲ್ಲ ಇತ್ತಲ್ವ, ಸ್ವಲ್ಪ ಅದನ್ನು ಕೊಡೋಣ ಅಂದ್ಬಿಟ್ಟು ಇಳಿಸಿದ್ವಿ. ಹಾಗೆ ಪಾಪುನ ಅಲ್ಲಿ ತುಂಬ ಕೋಲ್ಡಾಗಿ ಚೆನ್ನಾಗಿತ್ತು ನೀರು, ಅದಕ್ಕೆ ಪಾಪುನ ಸ್ವಲ್ಪ ಆಟ ಆಡಿಸ್ಕೊಂಡು ಅಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ ಮನೆ ಕಡೆಗೆ ಬಂದ್ವಿ. ಸೊ ಗೈಸ್, ಇರೋ ಅಷ್ಟು ಕ್ಲಿಪ್ನ ಹಾಕಿ ವಿಡಿಯೋನ ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ವ್ಲಾಗ್ಸ್ ಬರ್ತಾನೆ ಇರುತ್ತೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Love you all, bye.